ಹಾಲು ಉತ್ಪಾದಕರ ಸಂಘದ ಕಚೇರಿಗೆ ನುಗ್ಗಿ ಗಲಾಟೆಯನ್ನ ಮಾಡಿದ್ದಾರೆ. ಹಾಲು ಉತ್ಪಾದಕರ ಮೇಲೆ ಹಲ್ಲೆ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ. ಹಾಸನ ತಾಲೂಕಿನ ಉಪ್ಪಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಗಲಾಟೆ ಮಾಡಿದ್ದಾರೆ. ಹಾಲು ಉತ್ಪಾದಕರ ಸಂಘದ ಕಚೇರಿಗೆ ನುಗ್ಗಿ ಹೊಡೆದಿದ್ದಾರೆ ಅವರಿಗೆ, ಹಾಲು ಉತ್ಪಾದಕರಿಗೆ. ಹಾಸನ ತಾಲೂಕಿನ ಉಪ್ಪಳ್ಳಿಯಲ್ಲಿ ಆಗಿರುವುದಿದು. ಹಾಲು ಉತ್ಪಾದಕರ ಮೇಲೆ ಹಲ್ಲೆ ಮಾಡಿದ್ದಾನೆ ನಾಗೇಶ್ ಅಂತೇಳಿ. ಡೈರಿಯಲ್ಲಿ ಹಾಲು ಅಳಿಸುತ್ತಿದ್ದಾಗ ಏಕಾಏಕಿ ನುಗ್ಗಿ ದಾಂಧಲೆ ಮಾಡಿದ್ದಾನೆ. ಹಾಲಿನ ಕ್ಯಾನ್ನಲ್ಲಿ ಇನ್ನೂರು ಲೀಟರ್ ಹಾಲು ಚೆಲ್ಲಿ ರಂಪಾಟ ಮಾಡಿದ್ದಾನಂತೆ. ಜಗಳ ಬಿಡಿಸೋಕೆ ಹೋದ ಮಹಿಳೆಯರ ಮೇಲೂ ಈತ ಹೊಡೆಯೋಕೆ ಹೋಗಿದ್ದಂತೆ. ಹಾಲಿನ ಡೈರಿಯಲ್ಲಿನ ಗಲಾಟೆ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಕಾರಣ ಏನೋ ಗೊತ್ತಿಲ್ಲ, ಆದರೆ ಆ ರೀತಿಯಾಗಿ ಹಲ್ಲೆ ಮಾಡಿದ್ದಾನೆ. ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಕಾಲಿಂದ ಒದಿದ ಒದ್ದಿದ್ದಾನೆ. ಸುಮಾರು ಇನ್ನೂರು ಲೀಟರ್ ಹಾಲು ಅಲ್ಲಿ ಲಾಸ್ ಆಗಿರೋದು, ಚೆಲ್ಲಿದ್ದು. ನಾಗೇಶ್ ಆರೋಪಿ ನೋಡ್ತಾ ಇದ್ದೀವಿ, ಗ್ರಾಮ ಪಂಚಾಯತ್ ಸಿಬ್ಬಂದಿ ಅವನು. ಅಲ್ಲಿ ಜಗಳ ಬಿಡಿಸೋಕೆ ಬಂದಂತಹ ಮಹಿಳೆಯರ ಮೇಲೂ ಕೂಡ ದರ್ಪವನ್ನು ಮೆರೆದಿದ್ದಾನೆ. ರಾತ್ರಿ ಹಾಲಾಕ್ಲಿಕ್ಕಂತ ಬಂದಿದ್ರು, ಆ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಇದು. ನೋಡಿ, ಹಾಲು ಉತ್ಪಾದಕರ ಮೇಲೂ ಕೂಡ ಈತ ಹಲ್ಲೆಯನ್ನು ಮಾಡಿದ್ದಾನೆ. ಬಟ್ ಈಗ ಅಲ್ಲಿ ಗ್ರಾಮದ ಸಾಕಷ್ಟು ಜನ ಮಹಿಳೆಯರು ಕೂಡ ಹಾಲು ಹಾಕಲಿಕ್ಕೆ ಬಂದಿದ್ದರು. ಅವ್ರಿಗೆ ಅವಾಚ್ಯವಾಗಿ ಶಬ್ ಅವಾಚ್ಯವಾಗಿ ಬೈದು ಅಲ್ಲಿರುವಂಥ ಎಲ್ಲ ಕ್ಯಾನ್ಗಳನ್ನು ನೆಲಕ್ಕೆ ಉರುಳಿಸ್ಬಿಟ್ಟ. ಸುಮಾರು ಇನ್ನೂರು ಲೀಟ್ರ್ ಹಾಲು, ಅದರ ನಷ್ಟವನ್ನು ತುಂಬಿಕೊಡುವಂಥವ್ರು ಯಾರು ಹಾಗಾದರೆ? ಈ ನಾಗೇಶನ ದರ್ಪ ದೌಲತ್ತು ಗ್ರಾಮದಲ್ಲಿ ಮಿತಿ ಮೀರಿದೆಯಂತೆ. ಮತ್ತೊಂದು ದೃಶ್ಯ ನೋಡ್ತಾ ಇದ್ದೀವಿ ನೋಡಿ, ಒಳಗಡೆ ಬಂದ ನೋಡಿ ಯಾವ ರೀತಿ ಹೊಡಿತಾ ಇದ್ದಾನೆ, ರೈತರ ಮೇಲೆ ಕೈ ಮಾಡ್ತಾ ಇದ್ದಾನೆ ನೋಡಿ. ಮಹಿಳೆಯರು ಬಿಡಿಸ್ಲಿಕ್ಕೆ ಬಂದಂದ್ರು ಮಧ್ಯ ಪ್ರವೇಶ ಮಾಡ್ತಾರೆ ಆ ಮಹಿಳೆ. ನೋಡಿ, ಆಕೆಯ ಮೇಲೂ ಕೂಡ ಇವನು ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಮತ್ತಷ್ಟು ಮಾಹಿತಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಹಾಲು ಚೆಲ್ಲಿದ್ದಾನೆ ಅಷ್ಟೇ ಅಲ್ಲ, ಮಹಿಳೆಯರ ಮೇಲೂ ಕೂಡ ಹಲ್ಲೆಗೆ ಮುಂದಾಗಿದ್ದಾನೆ, ಆತನಿಗೆ ಹೊಡೆದಿದ್ದಾನೆ. ಏನು ಕಾರಣ? ಆ ನಷ್ಟ ತುಂಬಿ ತುಂಬಿಕೊಡುವಂಥ ಕೆಲಸ ಇಲ್ಲಿ ಯಾರು ಮಾಡ್ತಾರೆ ಅಂತ ಹೇಳಿ.
ಪ್ರಭು, ಹಾಸನ ತಾಲೂಕಿನ ಉಪ್ಪಳ್ಳಿ ಗ್ರಾಮದಲ್ಲಿ ಕೂಡ ಘಟನೆ ನಡೆದಿರುವಂತದ್ದು. ಅಂದ್ರೆ ರಾತ್ರಿ ವೇಳೆ, ಅಂದ್ರೆ ಸುಮಾರು ಆರರಿಂದ ಏಳು ಗಂಟೆಯ ಸಂದರ್ಭದಲ್ಲಿ ಹಾಲು ಹಾಕ್ಲಿಕ್ಕೆ ಅನ್ನುವ ಆ, ವಿಚಾರದಲ್ಲಿ ಒಂದಿಷ್ಟು ಮಾತಿನ ಚಕಮಕಿ ಕೂಡ ಆಗುತ್ತೆ. ಅಲ್ಲಿ ಇದ್ದಂತಹ ಒಬ್ಬ ವಯೋವೃದ್ಧ ಹಾಗೂ ಈ ವಾಟರ್ ಮ್ಯಾನ್ ಏನಿದ್ದಾನೆ ನಾಗೇಶ್, ಇವರಿಬ್ಬರ ನಡುವೆ ಮಾತಿನ ಚಕಮಕಿ ನಡೀತಾ ಇರುತ್ತೆ. ಮಾತಿನ ಚಕಮಕಿ ನಡೆದ ನಂತರ ಆತ ಏಕಾಏಕಿ ಹಾಲಿನ ಡೈರಿ ಒಳಗಡೆ ಕೂಡ ನುಗ್ಗಿ ನುಗ್ಗುವಂಥದ್ದು, ನುಗ್ಗಿ ಅಲ್ಲಿದ್ದಂತಹ ಸುಮಾರು ಇನ್ನೂರು ಲೀಟರ್ ಹಾಲನ್ನು ಆ ನೆಲಕ್ಕೆ ಚೆಲ್ತಾನೆ. ಜೊತೆಗೆ ಮನಸೋ ಇಚ್ಛೆ ಆ ಹಾಲಿನ ಕ್ಯಾನ್ಗಳನ್ನು ಒದೆಯುವ ಮುಖಾಂತರ ಒಂದ್ ರೀತಿ ಅವನ ದುಂಡಾವರ್ತನೆಯನ್ನು ಕೂಡ ಈಗಾಗಲೇ ತೋರಿರುವಂತದ್ದು. ಅಲ್ಲಿದ್ದಂತಹ ಆಪರೇಟರ್ ಏನಿದ್ದಾರೆ ಅವರು, ಮಹಿಳಾ ಆಪರೇಟರ್ ಅವರು ಕೂಡ ಆ ಜಗಳವನ್ನ ಬಿಡಿಸ್ಲಿಕ್ಕೆ ಮುಂದಾಗ್ತಾರೆ. ಆಕೆ ಮೇಲೆ ಹಲ್ಲೆ ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾನೆ ಅನ್ನುವ ಆರೋಪ ಈಗ ಸದ್ಯಕ್ಕೆ ನಾಗೇಶ್ ಮೇಲೆ ಕೇಳಿ ಬಂದಿರುವಂತದ್ದು. ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಘಟನೆಗೆ ಸಂಬಂಧ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಅಲ್ಲಿ ವಯೋವೃದ್ಧ ಒಂದಿಷ್ಟು ಮಾತುಗಳನ್ನ ಕೂಡ ಮಾತನಾಡ್ತಾ ಇರುವಂತದ್ದು, ಅಂದ್ರೆ ವಯೋವೃದ್ಧನು ಕೂಡ ಆತನನ್ನ ಅವಾಚ್ಯವಾಗಿ ಬೈದಿರುವಂತದ್ದು. ನಂತರ ಆ ಏನು ಏಕಾಏಕಿ ಬಂದ ವಯೋವೃದ್ಧನ ಮೇಲೆ ಹಲ್ಲೆ ಮಾಡಿರುವಂತದ್ದು, ಅಲ್ಲಿದ್ದಂತಹ ಕ್ಯಾನ್ಗಳನ್ನು ಕೂಡ, ಹಾಲಿನ ಕ್ಯಾನ್ಗಳನ್ನು ಸಂಪೂರ್ಣವಾಗಿ ನೆಲಕ್ಕೆ ಹಾಲನ್ನು ಚೆಲ್ಲಿ ನಾಶ ಮಾಡುವ ಮುಖಾಂತರ ಒಂದ್ ರೀತಿ ದುಂಡಾವರ್ತನೆ ತೋರಿದ್ದಾನೆ. ಈತನ ಮೇಲೆ ಪೊಲೀಸರಿಂದ ದೂರನ್ನು ಕೂಡ ದಾಖಲು ಮಾಡಿಕೊಂಡಿರುವಂತದ್ದು. ಈ ಘಟನೆಗೆ ಅಲ್ಲಿನ ಉಪ್ಪಳ್ಳಿ ಗ್ರಾಮಸ್ಥರೇನೆಂದ್ರೆ ಸಾಕಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಪ್ರಭು.
Thank you Prakash ಮಾಹಿತಿಗಾಗಿ.